ನಾನು ನನ್ನ 10ನೇ ವಯಸ್ಸಿನಿಂದ RSSನ ಸ್ವಯಂ ಸೇವಕ. ಬಸವೇಶ್ವರ ಶಾಖೆಯಲ್ಲಿ ನಾನು ನನ್ನ ಸ್ವಯಂ ಸೇವಕ ಜೀವನವನ್ನು ಪ್ರಾರಂಭ ಮಾಡಿದ್ದೆ. ನನಗೆ ITC ಆಗಿದೆ, ಸಂಘ ಶಿಕ್ಷಣ ವರ್ಗ, OTC ಆಗಿದೆ. ಇದೇ ಪುತ್ತೂರಲ್ಲಿ 1994ರಲ್ಲಿ ಆಲ್ಮೋಸ್ಟು 30 ವರ್ಷದ ಹಿಂದೆ ನಾನು OTCಯನ್ನು ಆಗಿದ್ದಂಥ ಮುಖ್ಯ ಶಿಕ್ಷಕನಾಗಿ ಸಂಘಟನೆಯಲ್ಲಿ ಇದ್ದವನು. ಮುಂಚೆ ಅದ ನಂತರ ನಾನು MBBS ಮತ್ತು MD ನಂತರ ಕೂಡ ಶಿವಮೊಗ್ಗದಲ್ಲಿ ಕೆಲಸವನ್ನು ನನ್ನ ವೃತ್ತಿಯ ವೈದ್ಯಕೀಯ ವೃತ್ತಿಯ ಜೊತೆಗೆ ಕೂಡ ಅನೇಕ ಸಂಘಟನೆಯ ಜವಾಬ್ದಾರಿಗಳನ್ನು ಅತಿ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡಿದ್ದೇನೆ. ಇದೇ ಥರ ನನಗೆ ಕಾಂಗ್ರೆಸ್ಸಿಂದ ಬಂದಿದ್ದು ಅಂತಲೂ ನಮಗೆ ಪ್ರೆಸ್ ಮೀಟಲ್ಲಿ ಹೇಳಿದ್ದು ಉಂಟು. ನಾನು ನಮ್ಮ ಸಂಘಟನೆಯ ವಿಕಾಸ ಟ್ರಸ್ಟ್ನ ಅಧ್ಯಕ್ಷನಾಗಿ ಕೆಲಸವನ್ನು ಮಾಡ್ತಿದ್ದೆ. ಎಲ್ಲಿಗೆ BJP ಪಕ್ಷಕ್ಕೆ ಬರೋದಕ್ಕಿಂತ ಮುಂಚೆ. BJP ಪಕ್ಷಕ್ಕೆ ನಾನು ಬರಬೇಕು ಅಂತಂತ ನನ್ನ ಸಂಘದ ಪ್ರಮುಖರನ್ನ ಕೇಳಿದಾಗ ಅದು ನಿನ್ನ ವೈಯಕ್ತಿಕ ಇಷ್ಟ, ನೀವು ಸಂಘಟನೆಯಲ್ಲೇ ಇರಬೇಕು ಅಂತ ನನಗೆ ಹೇಳಿದ್ದು ಉಂಟು. ಆವಾಗ ನಾನು ಅದನ್ನು ರಿಸಿಗ್ನೇಷನ್ ಮಾಡಿ ನಂತರದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದ್ದು. ಈ ಹರ್ಷ ಅವರ ಫ್ಯಾಮಿಲಿ ಪೂರ್ತಿ ನನ್ನ ಪೇಷಂಟ್, ಅವ್ರಿಗೆ ಅವರ ನೋವು ಅದೆಲ್ಲ ನನಗೂ ಅರ್ಥ ಇದೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಗೊತ್ತಿದೆ ನಿಮಗೆ ಏನೇನು ಗೊಂದಲ ಆಯಿತು, ಏನೇನಾಗಿದೆ ಅಂತೇಳಿ. ಆವಾಗ ಎಲ್ಲ ಇಂಡಸ್ಟ್ರೀಸು, ಎಲ್ಲ ಬಿಸ್ನೆಸ್ಸು ಎಲ್ಲ ಬಂದಾಯಿತು. ಆಗ ಆ ನಿಟ್ಟಿನಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಸಂತರು ಎಲ್ಲರೂ ಸೇರಿ ಒಂದು ಈ ಥರ ಶಾಂತಿಯ ಒಂದು ಮೆರವಣಿಗೆಯನ್ನು ಮಾಡಬೇಕು ಅಂತ ಹೇಳಿ ಹೇಳಿದಾಗ ನಾನು ಅದನ್ನು ಪಾಲ್ಗೊಂಡಿದ್ದು ನಿಜ. ಇದು ನಮ್ಮ ಏನು ಹಿರಿಯರ ಇದರ ಅವರಿಗೂ ಕೂಡ ಅದರ ಬಗ್ಗೆ ಅರಿವು ಉಂಟು.
ಈಗ ಡಾಕ್ಟ್ರೆ, ರಘುಪತಿ ಭಟ್ರು ಇನ್ನೊಂದು ಕ್ವೆಶನ್ ಮಾಡಿದ್ದಾರೆ, ಏನು ಅಂತ ಹೇಳಿದ್ರೆ, ನೀವು ಬಿಜೆಪಿಯಲ್ಲಿ ತುಂಬಾ ಜೂನಿಯರ್ ಅಂತ ಹೇಳಿ ಟಿಕೆಟ್ ಸಿಕ್ಕಿದೆ. ಈಗ ನಿಮ್ಮ ಪ್ರಕಾರ ಈಗ ಜೂನಿಯರ್ ಆಗಿದ್ರು ನಿಮ್ಮ ಸೆಲೆಕ್ಷನ್ಗೆ ಬೇಸ್ ಏನು, ಏನೇನ ಯಾವ ಫ್ಯಾಕ್ಟರ್ಸ್ ಕಾಂಟ್ರಿಬ್ಯೂಟ್ ಮಾಡಿದೆ ಅಂತ ನಿಮಗೆ ಅನಿಸ್ತದೆ?
ಸರ್, ನೀವು ನನಗೆ ಜೂನಿಯರು ಸೀನಿಯರು, ನಾನು BJPಲಿ 2 ವರ್ಷ ಇದ್ರೂ ಕೂಡ ಸಂಘಟನೆಯಲ್ಲಿ ನನ್ನ 10 ವರ್ಷದಿಂದ, ನನಗೆ 46 ವರ್ಷ, 36 ವರ್ಷದಿಂದ ಸಂಘಟನೆಯಲ್ಲಿ ನಾನು ಜೊತೆಗಿದ್ದೇನೆ. ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ನನಗೆ ಇವತ್ತು ಬಿಲಿವಿಟ್ ಆರ್ not ನಿಮಗೆ ಹೇಳಬೇಕು ಅಂದರೆ ನಮ್ಮ 10 ವರ್ಷದಿಂದ ನಮ್ಮ ಸಂಘಟನೆಯ ಎಲ್ಲ ಪೂರ್ಣಾವಧಿ ಕಾರ್ಯಕರ್ತರಿಗೆ ನಮ್ಮ ಹಾಸ್ಪಿಟಲಲ್ಲಿ ಕಂಪ್ಲೀಟ್ ಉಚಿತವಾದ ಟ್ರೀಟ್ಮೆಂಟ್ ಕೊಡ್ತೇನೆ. ಅಂದರೆ ಯಾಕೆ ಅಂದರೆ ನಮ್ಮ ಯಾರಿಗೆ ಯೋಧರಿಗೆ ಮತ್ತು ನಮ್ಮ ಸೆಕ್ಯೂರ್ ಮಾಡುವಂಥ ನಮ್ಮ ಯಾರು ಸೋಲ್ಜರ್ಸ್ಗೂ ಕೂಡ ಪರ್ಸೆಂಟೇಜ್ ಆಫ್ ಡಿಸ್ಕೌಂಟ್ ಕೊಟ್ಟು ಬಂದು ನಾನು ಸಂಘಟನೆಯಿಂದ ಬೆಳೆದಂಥ ಬಂದಂಥ ಒಬ್ಬ ಹುಡುಗ. ಆ ನಿಟ್ಟಿನಲ್ಲಿ ಆರೋಪಗಳು ಬರ್ತದೆ, ಬಟ್ ನನಗೆ ಖಂಡಿತ ವಿಶ್ವಾಸ ಇದೆ, ನನ್ನಲ್ಲಿ ಇರುವುದು ಸಂಘಟನೆಯ ಶಕ್ತಿ, ನನ್ನಲ್ಲಿರುವುದು ನನ್ನ ಹಿರಿಯರು ಹೇಳ್ಕೊಟ್ಟ ಸಂಘಟನೆಯಲ್ಲಿ ಹೇಳ್ಕೊಟ್ಟಂಥ ವ್ಯಕ್ತಿತ್ವ.
ನಿಷ್ಠಾವಂತನಾಗಿ ಈ ಪಕ್ಷಕ್ಕೆ ದುಡಿಯುತ್ತೇನೆ. ಅದರ ಭರವಸೆ ಮೇಲೆ ಕೂಡ ನಮ್ಮ ಆ ಬೆಲ್ಟಲ್ಲಿ ಸುಮಾರಷ್ಟು ಒಳ್ಳೆಯ ಹೆಸರಿದೆ. ನೀವು ಮನೆ ಮನೆಯಲ್ಲೂ ನಮಗೆ ಗೊತ್ತಿದೆ ಡಾಕ್ಟರ್ ಧನಂಜಯ ಸರ್ಜಿಯ ವ್ಯಕ್ತಿತ್ವ ಏನು. ಅದನ್ನೆಲ್ಲ ನೋಡಿಕೊಂಡು ಚುನಾವಣೆಯಲ್ಲಿ ಇವತ್ತು 4 ಮನೆಯನ್ನು ನೋಡಿದಂತಹ ಆಯನೂರು ಮಂಜುನಾಥ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಎಲ್ಲ ಸೂಕ್ಷ್ಮತೆಯನ್ನು ಗಮನಿಸಿ ಪ್ರತಿ ವರ್ಷ ಈ 6 ಸಲನೂ ಕೂಡ ಈ ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಶಿವಮೊಗ್ಗದಿಂದನೇ ಆಗಿದ್ದು, ಆ ನಿಟ್ಟಿನಲ್ಲಿ ಅವರ ಪಕ್ಷದ ಹಿರಿಯರು ಡಿಸೈಡ್ ಮಾಡಿದ್ದಾರೆ. ನಿಮಗೆ ಗೊತ್ತಿದೆ, ಭಾಜಪ ಪಕ್ಷದಲ್ಲಿ ಯಾವುದೇ ಒಂದು ಡಿಸಿಷನ್ ಮಾಡಬೇಕು ಅಂದರೆ ಹಿರಿಯರೆಲ್ಲ ಸೇರಿ ಮಾಡ್ತಾರೆ. ಆ ಹಿರಿಯರ ಅವಕಾಶಕ್ಕೆ ಮತ್ತೊಮ್ಮೆ ಅವರಿಗೆ ಕೃತಜ್ಞತೆಗಳನ್ನ ಹೇಳ್ತೇನೆ.
ನೀವು ಹಿರಿಯರು ಅಂತ ಅಲ್ಲ, ಸ್ಟೇಟಿನ ಹಿರಿಯರು ಹೇಳ್ತೀರಾ, ಸೆಂಟ್ರಲ್ನ ಹಿರಿಯರು ಹೇಳ್ತೀರಾ,
ಧನ್ಯವಾದಗಳು.
ಅಲ್ಲಿ ಪಾರ್ಟಿಯ ಹಿರಿಯರು ಅಲ್ಲಿಗೆ ಅಲ್ಲ, ಪಾರ್ಟಿಯ ಹಿರಿಯರು ಅಲ್ಲಿ ಸೆಂಟ್ರಲಿಂದ ಕೇಂದ್ರದಿಂದ ಬರಬೇಕು ಅಂತಂದ್ರೆ ಕೇಂದ್ರದ ಹಿರಿಯರೇ ಅದಕ್ಕೆ ಸೈನ್ ಮಾಡಿ ಕಳಿಸ್ಬೇಕಾಗ್ತದೆ.
ಅಥವಾ ಯಡಿಯೂರಪ್ಪನವರ ಅಂತ?
ಅಂದ್ರೆ ನೀವು RSS ಕೋಟದಿಂದ ಆಯ್ಕೆ ಆಗಿದ್ದೀರಿ ಅಂತ ನೀವು ಹೇಳುದು ಡೈರೆಕ್ಟ್.
ನನಗೆ RSS ಕೋಟನೋ BJP ಕೋಟನೋ ಅದೆಲ್ಲ ನನಗೆ ಗೊತ್ತಿಲ್ಲ ಸರ್.
ಬಿಜೆಪಿ ಹಿರಿಯರು ಅಂತ ಹೇಳ್ತಾ ಇಲ್ಲ.
ನಾವು ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ವ್ಯಕ್ತಿ, ಮತ್ತೆ ಪದವೀಧರ, MBBS ಮಾಡಿ MD ಮಾಡಿ ಒಳ್ಳೆಯ ಸೇವೆಯನ್ನು ಸಲ್ಲಿಸಿದ್ದೇನೆ. ಆ ಎಲ್ಲ ನಿಟ್ಟಿನಲ್ಲಿ ಹಿರಿಯರು ಡಿಸಿಷನ್ ಮಾಡಿದರೆ ಅದಕ್ಕೆ ನನಗೆ ಅನಂತ ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.